ದೇವನಹಳ್ಳಿಯಲ್ಲಿ ಭೀಕರ ರಸ್ತೆ ಅಪಘಾತ. ಅಪಘಾತದಲ್ಲಿ ವ್ಯಕ್ತಿಯ ಕಾಲು ನುಜ್ಜುಗುಜ್ಜು. ದೇವನಹಳ್ಳಿ ತಾಲೂಕಿನ ತಿಂಡ್ಲು ಸರ್ಕಲ್ನಲ್ಲಿ ಘಟನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ತಿಂಡ್ಲು ಸರ್ಕಲ್ ದ್ವಿಚಕ್ರ ವಾಹನ ಮತ್ತು ಕಾರಿನ ನಡುವೆ ಭೀಕರ ರಸ್ತೆ ಅಪಘಾತ. ಕಾರು ಚಾಲಕನ ಅಜಾಗರೂಕತೆಯಿಂದ ಅಪಘಾತ ಸಂಭವ. ದ್ವಿಚಕ್ರ ವಾಹನ ಸವಾರ ನಾಗರಾಜ್ ಕಾಲು ನುಜ್ಜುಗುಜ್ಜು. ದೇವನಹಳ್ಳಿ ತಾಲೂಕಿನ ಇಲ್ತೊರೆ ಗ್ರಾಮದ ನಿವಾಸಿ ನಾಗರಾಜ್. ಅಪಘಾತಕ್ಕೀಡಾದ ನಾಗರಾಜ್ನನ್ನು ಸ್ಥಳೀಯ ಆಸ್ಪತ್ರೆಗೆ ರವಾನಿಸಲಾಗಿದೆ. ವಿಶ್ವನಾಥಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಸ್ಥಳಕ್ಕೆ ಪೊಲೀಸರು ಧಾವಿಸಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮುಂದುವರಿಸಿದ್ದಾರೆ.
ಟೋಯಿಂಗ್ ವೆಹಿಕಲ್ ಬೇಕಾ ಸರ್ ಅದಕ್ಕೆ? ಟೋಯಿಂಗ್ ವೆಹಿಕಲ್ ಬೇಕು. ಟೋಯಿಂಗ್ ವೆಹಿಕಲ್ ಕರ್ಸ್ತಾ? ಎಲ್ಲಿ?